ನಾವು ಮರೆತಿರುವ ನೆಲದ ಗುರುತುಗಳನ್ನು ನಮ್ಮ ಕಣ್ಣ ಮುಂದೆ ಗಾಢವಾಗಿ ಮೂಡಿಸುತ್ತಾ ಹಾಡು ಸಾಗುತ್ತದೆ.
ಹಿರಿಯರ ಪಾದಕ್ಕೆ ಶರಣ, ಅವರು ಮುಟ್ಟಿದ ಮಣ್ಣಿಗೆ ಶರಣು.
ಊರು, ಕೆರೆಕಟ್ಟೆ, ಅತ್ತಿಯ ಮರ, ಊರ ಮುಂದಿನ ಅರವಂಟಿಗೆ, ನೆರಳಿಗಾಗಿ ನೆಟ್ಟ ಸಾಲುಮರಗಳು, ಗೋಕುಂಟೆ, ಗೋಕಲ್ಲು, ನಮ್ಮ ಹಿರಿಯರು ಬರಿಗೈಯಲ್ಲಿದ್ದರೂ ಹೃದಯದಲ್ಲಿ ತುಂಬಿಕೊಂಡಿದ್ದ ಪ್ರೀತಿ, ಕರುಣೆಯ ಕಣ್ಣು, ಹಾಲಂತ ಮನಸ್ಸು, ಸಹಬಾಳ್ವೆಗಳ ಸೇಮಂತಿಕೆಯನ್ನು ಹಾಡು ಪರಿಚಯಿಸುತ್ತದೆ.
ದಾರಿ ಹೋಕರಿಗೆಂದು ಅರವಂಟಿಗೆ ಇಟ್ಟ, ನಡೆವಾಗ ನೆರಳಿರಲು ಸಾಲು ಮರಗಳ ನೆಟ್ಟ. ದಾರಿ ಹೋಕರಿಗೆಂದು ಅರವಂಟಿಗೆ ಇಟ್ಟ, ನಡೆವಾಗ ನೆರಳಿರಲು ಸಾಲು ಮರಗಳ ನೆಟ್ಟ, ನೆರಳಂತ ನೆನಪಿಗೆ ಶರಣ.
ನಗರದೆಡೆಗೆ ಮುಖ ಮಾಡಿ ನಾವು ಕಳೆದುಕೊಳ್ಳುತ್ತಿರುವ ಬದುಕನ್ನು, ನಮ್ಮ ಬೇರುಗಳ ಸತ್ವವನ್ನು ನೆನಪಿಸುತ್ತದೆ. ಹಳ್ಳಿಯಲ್ಲಿ ಹುಟ್ಟಿ ಬೆಳೆದು ಈಗ ಬೆಂಗಳೂರಿನಲ್ಲಿ ನೆಲೆಯಾಗಿರುವ ನನ್ನ ಕೆಲವು ಗೆಳೆಯರು ಆದಿಮದಲ್ಲಿ ಈ ಹಾಡು ಕೇಳಿ ತೀರಾ ಭಾವುಕರಾಗಿ ಇಡೀ ದಿನ ಹಾಡಿನ ಗುಂಗಿನಲ್ಲೇ ಕಳೆದರು. ಕೆ. ರಾಮಯ್ಯ ಅವರು ಈ ಹಾಡಿನಲ್ಲಿ ಬಳಸಿರುವ ಪದಗಳು ತುಂಬ ಸರಳವಾಗಿ ಕಂಡರೂ ಹಾಡಿನ ಭಾವಪ್ರಪಂಚ ಅದು ಪ್ರಭಾವಿಸುವ ರೀತಿಯೇ ಬೇರೆ. ಊರೂರಿಗೊಂದೊಂದು ಕೆರೆಕಟ್ಟೆ ಕಟ್ಟಿದ, ಕಟ್ಟೆಯ ಮೇಲೊಂದು ಅತ್ತಿಯ ಮರ ನೆಟ್ಟ, ಆ ಹಿರಿಯರ ಪಾದಕ್ಕೆ ಶರಣು, ಅವರು ಮುಟ್ಟಿದ ಮಣ್ಣಿಗೆ ಶರಣು. ಮಳೆಯ ನೀರನ್ನು ಆಶ್ರಯಿಸಿ ಬದುಕಬೇಕಾಗಿದ್ದ ನಮ್ಮ ಪೂರ್ವಿಕರು ಹರಿದು ಹೋಗುವ ನೀರನ್ನು ಹಿಡಿದು ನಿಲ್ಲಿಸಲು ಕೆರೆಕಟ್ಟೆ, ಗೋಕುಂಟೆ, ಕಲ್ಯಾಣಿಗಳನ್ನು ನಿರ್ಮಿಸಲು ಜೀವವನ್ನೇ ತೆಗೆದಿದ್ದಾರೆ. ಅವರು ಆಗ ಪಟ್ಟ ಶ್ರಮಕ್ಕೆ ಅವರ ಪಾದಗಳಿಗೆ ನಾವು ಶರಣು ಶರಣು ಎನ್ನಬೇಕು. ದಾರಿ ಹೋಕರಿಗೆಂದು ಅರವಂಟಿಗೆ ಇಟ್ಟ, ನಡೆವಾಗ ನೆರಳಿರಲು ಸಾಲು ಮರಗಳ ನೆಟ್ಟ, ಆ ಹಾಲಂತ ಮನಸ್ಸಿಗೆ ಶರಣು, ಅವರ ನೆರಳಂತ ನೆನಪಿಗೆ ಶರಣು. ದೂರ ದಾರಿಗಳನ್ನು ಕಾಲ್ನಡಿಗೆಯಲ್ಲಿಯೇ ಸವೆಸಬೇಕಿತ್ತು ಆ ಕಾಲದಲ್ಲಿ. ದಾರಿ ಹೋಕರ ಆಯಾಸ ತಣಿಸಲು, ನೆರಳು ನೀರುಗಳಿಗೆ ವ್ಯವಸ್ಥೆ ಮಾಡಲು ಸಾಲು ಮರಗಳನ್ನು ನೆಡುವ, ಅರವಂಟಿಗೆಗಳನ್ನು ಇಡುವ ಪದ್ಧತಿಗಳನ್ನು ರೂಢಿಸಿಕೊಂಡ ಆ ಹಿರಿಯರ ಹಾಲಂತ ಮನಸ್ಸಿಗೆ ನಾವು ತಲೆಬಾಗಲೇಬೇಕು. ದನಕರು ಕುಡಿಯೋಕ್ಕೆ ಗೋಕುಂಟೆ ಕಟ್ಟಿದ, ಗೋಕುಂಟೆ ಬಳಿಯೊಂದು ಗೋಕಲ್ಲು ನೆಟ್ಟಂತ ಆ ಕರುಣೆಯ ಕಣ್ಣಿಗೆ ಶರಣು, ಆ ದೀವಟಿಗೆ ಬೆಳಕಿಗೆ ಶರಣು. ಸಕಲ ಜೀವರಾಶಿಗಳನ್ನು ತಮ್ಮಂತೆ ಎಂದು ಭಾವಿಸಿ ಪಕ್ಷಿ ಪ್ರಾಣಿಗಳೊಂದಿಗೆ ಒಂದಾಗಿ ಬದುಕುವ ಮಾದರಿ ಕಾಣಿಸಿದ ಆ ಹಿರಿಯರ ಕರುಣೆಯ ಕಣ್ಣು ನಮ್ಮ ಆತ್ಮಸಾಕ್ಷಿಗೂ ಬರಲಿ. ತಲೆಮಾರು ನೆನಪುಗಳ ಕತೆ ಕತೆಯಲ್ಲಿಟ್ಟು ಸೊಲ್ಲು ಸೊಲ್ಲಿಗೂ ಕಣ್ಣ ದೀಪ ಬೆಳಗಿಸಿದ ನುಡಿಯ ಗುಡಿಕಾರರಿಗೆ ಶರಣು, ಅವರ ಮೆಟ್ಟಡಿಯ ಅರಿವಿಗೆ ಶರಣು. ನಾವು ಮರೆತ ದಾರಿಗಳನ್ನು ನೆನಪಿಸುವ, ಅವರು ಇಟ್ಟ ಹೆಜ್ಜೆಗಳಲ್ಲಿ ನಾವು ನಡೆಯಲು ಬೇಕಾದ ಜ್ಞಾನವನ್ನು ನುಡಿಯಲ್ಲಿ ತುಂಬಿ ಹೋಗಿರುವ ಹಿರಿಯರ ಅರಿವಿಗೆ, ಆ ದಿವಟಿಗೆ ಬೆಳಕಿಗೆ ಶರಣಯ್ಯ ಶರಣು. ಈ ಹಾಡು ಹುಟ್ಟಿದ ಸಂದರ್ಭ, ಇದರ ವಿಶೇಷ ಹೇಳಿ ಅಂತ ರಾಮಯ್ಯ ಅವರನ್ನೇ ಕೇಳಿದ್ವಿ. ಆ ವಿವರ ಇಲ್ಲಿದೆ ಅವರ ಮಾತುಗಳಲ್ಲೇ. ಕಾಗೆ ಕಣ್ಣು ಇರುವೆ ಬಲ ನಾಟಕ. ಈ ನಾಟಕಕ್ಕೆ ಬರೆದ ಹಾಡು ಇದು, ಶರಣಯ್ಯ ಶರಣು. ನಾನು ನಾಟಕದ ಸಿದ್ಧತೆಯ ಎಲ್ಲ ಹಂತಗಳಿಗೂ ಕಣ್ಸಾಕ್ಷಿಯಾಗಿದ್ದೆ. ಅಷ್ಟು ದಿನ ನಮ್ಮೂರಿನ ಪ್ರಾಥಮಿಕ ಶಾಲೆಯು ನಮ್ಮ ತಂಗುದಾಣವಾಗಿತ್ತು. ಹೊತ್ತು ಹೊತ್ತಿಗೂ ಒಬ್ಬೊಬ್ಬರ ಮನೆಯಿಂದ ಮುದ್ದೆ ಬರುತ್ತಿತ್ತು. ಹೀಗೆ ನಾಟಕಕ್ಕೆ ಬೇಕಾದ ಸಂಪನ್ಮೂಲ ಒದಗಿ ಬರುತ್ತಿತ್ತು. ಅಂತೆಯೇ ನಾಟಕದ ವಸ್ತು ಕೂಡ ಹೊರಗಿನದು ಯಾಕಾಗಬೇಕು, ಊರಿನದೇ ಆದಲ್ಲಿ ಎಷ್ಟು ಚೆಂದ ಎನ್ನಿಸಿ ನಾನು ಬಾಲ್ಯದಲ್ಲಿ ಕಂಡಿದ್ದ ನಮ್ಮೂರಿನ ನಿಜ ವ್ಯಕ್ತಿಗಳನ್ನು, ನಿಜ ಚಿತ್ರಗಳನ್ನು ಎತ್ತಿ ಜನಪದ ಕಥೆಯೊಂದಕ್ಕೆ ಹೆಣೆದೆ. ನೆಲಕ್ಕೆ ತಲೆಬಾಗಿದಾಗ, ನೆಲ ಗುರುತುಗಳಿಗೆ ಕಣ್ಣಾದಾಗ ಈ ಹಾಡು ಹುಟ್ಟಿತು. ಈ ಹಾಡು ಮೂಡುವಾಗ ಮಾಗಡಿ ತಾಲೂಕಿನ ಕಾಸರಘಟ್ಟದ ಕೆರೆ ಅಂಗಳದಲ್ಲಿ ಕಂಡಿದ್ದ ಗೋಕಲ್ಲು, ನಾನಿರುವ ಶಾಲೆಯ ಕಿಟಕಿಯಿಂದ ಕಾಣುತ್ತಿದ್ದ ನಮ್ಮೂರಿನ ಗೋಕಲ್ಲು ಬೆನ್ನಿಗೆ ಬೆನ್ನಾಗಿದ್ದವು. ನಮ್ಮೂರ ಕೆರೆಯ ಏರಿಯ ಮೇಲಿದ್ದ ಆಲದ ಮರ, ಕಾಸರಘಟ್ಟದ ಏರಿಯ ಮೇಲೆ ಕಂಡಿದ್ದ ಹತ್ತಿ ಮರ ನೆರಳಿಗೆ ನೆರಳಾಗಿದ್ದವು. ಅಂತೆಯೇ ನನ್ನ ಮನೆಯ ಎದುರಿದ್ದ ಕೆರೆಯ ಅಂಗಳದಲ್ಲಿನ ನೇರಳೆ ಮರಗಳು ಈ ಹಾಡಿನಲ್ಲಿ ವಸ್ತುವಾಗಿವೆ. ಇದೊಂದು ಬುದ್ಧ ಕಾರುಣ್ಯ ಗೀತ. ನೆಲದ ನೀರುಂಡ ಋಣಕ್ಕೆ ನುಡಿಕಾರನ ನುಡಿನಮನ ಎಂಬುದನ್ನು ವಿನಯದಿಂದ ಹೇಳಬಯಸುವೆ. ಕೋಟಿಗಾನಹಳ್ಳಿ ರಾಮಯ್ಯ.
ದಾರಿ ಹೋಕರಿಗೆಂದು ಅರವಂಟಿಗೆ ಇಟ್ಟ, ನಡೆವಾಗ ನೆರಳಿರಲು ಸಾಲು ಮರಗಳ ನೆಟ್ಟ. ದಾರಿ ಹೋಕರಿಗೆಂದು ಅರವಂಟಿಗೆ ಇಟ್ಟ, ನಡೆವಾಗ ನೆರಳಿರಲು ಸಾಲು ಮರಗಳ ನೆಟ್ಟ. ನೆರಳಂತ ನೆನಪಿಗೆ ಶರಣ, ಆ ಹಿರಿಯರ ಪಾದಕ್ಕೆ ಶರಣ. ಅವರು ಮುಟ್ಟಿದ ಮಣ್ಣಿಗೆ ಶರಣು.